ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಸರ್ಜಾ ಅಡ್ಡಾದಲ್ಲೀಗ ಫುಲ್ ಸೈಲೆಂಟ್. ಬುದ್ಧಿ ಕಲಿಸ್ತಾ ಮಾರ್ಟಿನ್ ಫೇಲ್ಯೂರ್? ಧ್ರುವ ಸರ್ಜಾಗೆ ಸಕ್ಸಸ್ ದಿಢೀರ್ ತಲೆಗೇರಿದ್ದೇ ಸೋಲಿಗೆ ಕಾರಣವಾಯ್ತಾ?
ಸಿನಿಮಾದಲ್ಲಿ ನಮ್ಮ ಬಗ್ಗೆ ಮಾತ್ರ ಮಾತಾಡಿ ಮೇಡಮ್, ಬೇರೆ ಹೀರೋ ಬಗ್ಗೆ ನಾನು ಮಾತಾಡಲ್ಲ ಮೇಡಮ್. Thank you.
ನಾಲ್ಕು ಸಿನಿಮಾಗೆ 40 ಸಿನಿಮಾ ಹೆಡ್ವೇಟ್ ಬೇಕಿತ್ತ? ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome. ಗುಟ್ಟುರಟ್ಟಿನ ಸತ್ಯದರ್ಶನ, ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ. ಹೊಡೆಯೋದಿಲ್ಲ ಡೊಗ್ಗು ಸಲಾಮು, ಹಚ್ಚೋದಿಲ್ಲ ಮುಲಾಜಿನ ಮುಲಾಮು. ಇದು cinemas. No bogus, no prejudice. Dhruva Sarja ಸರಾಸರಿ 3 ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಅದೇ ಹೆಚ್ಚು. ಅದೇ ಕೇವಲ ನಾಲ್ಕೇ ನಾಲ್ಕು ಸಿನಿಮಾಗಳನ್ನ ಭರ್ಜರಿ ಯಶಸ್ಸು ಅಂತ ಅನ್ಕೊಂಡಿರುವಂತಹ ಧ್ರುವ ಸರ್ಜಾಗೆ ಪೊಗರು ಜಾಸ್ತಿ ಮಾಡ್ಬಿಡ್ತಾ? ಆರಂಭದಲ್ಲಿ ಧ್ರುವ ಹೀಗಿರ್ಲಿಲ್ಲ. ಮೊದಲ ಎರಡು ಮೂರು ಚಿತ್ರಗಳು ಗೆದ್ರು ಕಾಲು ನೆಲದ ಮೇಲೆಯೇ ಇತ್ತು. ಯಾವಾಗ ಮಾರ್ಟಿನ್ ಅನ್ನೋ ಭೂತ ತಲೆಯೊಳಗೆ ಹೋಯ್ತೋ ಅಲ್ಲಿಂದ ಧ್ರುವ ವರ್ತನೆ, ಮಾತು ಎಲ್ಲವೂ ಕೂಡ ನಿಧಾನವಾಗಿ ಬದಲಾಗೋದಕ್ಕೆ ಶುರುವಾಯಿತು.
ಮೈಕ್ ಇಟ್ಕೊಂಬಿಡಿ ಮೇಡಮ್, ಯಾಕೆಂದ್ರೆ ಪ್ರೇಕ್ಷಕರಿಗೆ ಎಲ್ರಿಗೂ ಅರ್ಥ ಆಗ್ಬೇಕು. ಲೂಸ್ ತರ ನಾವು ಒಬ್ಬನೇ ಮಾತಾಡ್ತಾ ಇದೀನಿ ಅನ್ಕೊಂಡ್ಬಿಟ್ರೆ ಕಷ್ಟ. ಕರ್ನಾಟಕ ಜನಗಳಿಗೆ ಸ್ವಂತ ಬುದ್ಧಿ ಇದೆ. ಸೊ ಸಿನಿಮಾ ಎಲ್ಲರೂ ನೋಡ್ತಾ ಇದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಯಾರಿಗೂ ಏನೂ ಮಾಡೋಕ್ಕಾಗಲ್ಲ ಮೇಡಮ್. Thank you. ಚೆನ್ನಾಗಿಲ್ಲ ಅಂತ ಹೇಳೋದಕ್ಕೇನೆ ಅವರು ನಮಗೋಸ್ಕರ ಟೈಮ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಅವ್ರ ಹೀರೋಗಿಂತ ನಾನು ಕಂಡ್ರೆ ತುಂಬ ಇಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಏನಂದೆ? ಇನ್ನೊಂದ್ಸಲ ಹೇಳು.
ಅವ್ರಿಗೆ ಅವ್ರ ಹೀರೋಗಿಂತ ನಾನು ಕಂಡ್ರೆ ತುಂಬ ಇಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಅದರಲ್ಲೂ pan India, pan world, pan universe ಅಂತೆಲ್ಲ ನಿರ್ಮಾಪಕರ ದುಡ್ಡು ಹೊಳೆಯಾಗಿ ಹರಿಯೋದಕ್ಕೆ ಶುರು ಮಾಡಿದ್ದೇ ತಡ ಧ್ರುವ ಸರ್ಜಾಗೆ ನಾನು ಸೂಪರ್ ಸ್ಟಾರ್ ಅನ್ನೋ ಭ್ರಮೆ ಶುರುವಾಗಿತ್ತು. ಒಬ್ಬ ಎಪಿ ಅರ್ಜುನ್ ಕೊಡೋ ಬಿಲ್ಡಪ್ ಸಾಲ್ದು ಅಂತ ಗಿಮಿಕ್ ಕಿಂಗ್ ಪ್ರೇಮ್ ಜೊತೆಗೆ ಕೆಡಿ ಸಿನಿಮಾ ಅನೌನ್ಸ್ ಆದ್ಮೇಲಂತೂ ಧ್ರುವ ಡೈರೆಕ್ಟ್ ಆಗಿ ದರ್ಶನ್ಗೆ ಠಕ್ಕರ್ ಕೊಡೋ ಮಟ್ಟಕ್ಕೆ ಹೋಗಿದ್ದು ವಿಪರ್ಯಾಸ. ಈ ಕೊಬ್ಬು ಅಹಂಕಾರಗಳನ್ನೆಲ್ಲ ದರ್ಶನ್ ತೋರಿಸಿದ್ರು ಕೂಡ ಅದಕ್ಕೆ ಅವರು ಸರಿಸುಮಾರು 50 ಸಿನಿಮಾಗಳನ್ನ ತಗೊಂಡಿದ್ರು ಅನ್ನೋದನ್ನ ಧ್ರುವ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಎಷ್ಟಕ್ಕೂ ಅದ್ದೂರಿ, ಬಹದ್ದೂರ್, ಭರ್ಜರಿ, ಪೊಗರು ಸಿನಿಮಾಗಳೆಲ್ಲ ಒಂದು ಮಟ್ಟಕ್ಕೆ ಸಕ್ಸಸ್ ಕಂಡಿದ್ದೇನೋ ಸತ್ಯ. ಆದ್ರೆ ಅಷ್ಟಕ್ಕೆ ತಾನು ಪುನೀತ್, ದರ್ಶನ್, ಸುದೀಪ್ ಲೆವೆಲ್ ಹೀರೋ ಅಂದ್ಕೊಳ್ಳೋದು ಬೇಕಾಗಿರ್ಲಿಲ್ಲ. ಈ ರೀತಿಯ ಸಕ್ಸಸ್ಗಳನ್ನ ಕೊಟ್ಟು ಆಮೇಲೆ ಆರಕ್ಕೇರದೆ ಮೂರಕ್ಕೂ ಇಳಿಯದೆ ತ್ರಿಶಂಕು ಸ್ಥಿತಿಯಲ್ಲಿ ಇರುವಂತಹ ಹತ್ತಾರು ಹೀರೋಗಳು ಈಗಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಸಾಹಸ ಮಾಡ್ತಾನೆ ಇದ್ದಾರೆ. ಆದ್ರೆ ಧ್ರುವ ಸರ್ಜಾ ಅಷ್ಟರಲ್ಲಿಯೇ ಅಭಿಮಾನಿ ಪಡೆ, ಅದಕ್ಕೊಬ್ಬ ರಾಜ್ಯಾಧ್ಯಕ್ಷ, ಅದರ ಬಿಲ್ಡಪ್ಗಳು, ಹಾಡುಗಳು ಅಂತೆಲ್ಲ ಭ್ರಮೆಯನ್ನ ತಲೆಗೇರಿಸಿಕೊಂಡಿದ್ದು ಅತಿಯಾಗಿತ್ತು.
ಹೇಳಿ ಕೇಳಿ ಧ್ರುವಣ್ಣನ ಹುಡುಗರು ನಾವು. ಒಳ್ಳೇದೋ ಕೆಟ್ಟದೋ ಯಾವ್ದು ಇಟ್ಕೊಳ್ಳಲ್ಲ, ಆದಷ್ಟು ಬೇಗ ವಾಪಸ್ ಕೊಡ್ತೀವಿ. ಹೇಳು ಅವನಿಗೆ, ಯಾರಿಗೆ? ನಿನ್ ಗುಂಪಲ್ಲಿರೋ ಲೀಡರ್ಗೆ, ಒಗ್ಗಟ್ಟಲ್ ಬಲ ಇದೆ ಅಂತ. 100 ಜಿಂಕೆಗಳು ಸೇರ್ಕೊಂಡು ಒಂದು ಸಿಂಹಗೆ ಸ್ಕೆಚ್ ಹಾಕಿದ್ರೆ ಟಚ್ ಮಾಡಕ್ಕಾಗುತ್ತೇನೋ?
ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ. ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
ಸರ್ಜ ಬಂದು ಸರ್ಜಾ, ಆಕ್ಷನ್ ಕ್ವೀನ್ ಸರ್ಜಾ.
ಹೇಗಿರುವಾಗಲೇ commission director AP Arjun Martin ಅನ್ನೋ ಮಾರಕ ಸಿನಿಮಾ ಶುರು ಮಾಡಿದ್ದ. ಅದರಲ್ಲೂ ಈ ಧ್ರುವ ಸರ್ಜಾ ಟೀಸರ್ ನೋಡಿ ಚೈನೀಸ್ ಹಾಗೂ ಜಪಾನೀಸ್ ಭಾಷೆಯ ವಿತರಕರೆಲ್ಲ ದುಂಬಾಲು ಬಿದ್ದಿದ್ದಾರೆ ಅಂತ ಎಪಿ ಅರ್ಜುನ್ಗಿಂತ ಒಂದು ಲೆವೆಲ್ ಮೇಲೆ ಹೋಗಿ ಬಿಲ್ಡಪ್ ಕೊಟ್ಟಿದ್ ಮಾತ್ರ ಈ ಶತಮಾನದ ದೊಡ್ಡ ಜೋಕ್ ಆಗಿತ್ತು. ಮಾರ್ಟಿನ್ ರಿಲೀಸ್ಗೂ ಮೊದಲೇ ಧ್ರುವ ಸರ್ಜಾಗೆ ತಾನು ಯಶ್ಗೂ ಮೀರಿದ ಪ್ಯಾನ್ ಇಂಡಿಯಾ ಸ್ಟಾರ್ ಅನ್ನೋ ಭ್ರಮೆ ಶುರುವಾಗಿತ್ತು. ಅದರಲ್ಲೂ ಎಪಿ ಅರ್ಜುನ್ ಅನ್ನೋ ಬಂಡಲ್ ರಾಜನನ್ನ ನಂಬಿಕೊಂಡ ಧ್ರುವ ನಾನೇ ಬೇರೆ, ನನ್ನ ಲೆವೆಲ್ಲೇ ಬೇರೆ ಅಂದ್ಕೊಂಡು ಅಹಂ ತಲೆಗೇರಿಸಿಕೊಂಡಿದ್ದು ಮತ್ತೂ ಮಾರಕವಾಯಿತು. ಮಾರ್ಟಿನ್ ರಿಲೀಸ್ಗೆ ಮೊದಲೇ ಧ್ರುವ ಸರ್ಜಾಗೆ ಚಿತ್ರದ ಹಣೆ ಬರಹ ಗೊತ್ತಿತ್ತು. ಆದರೂ ಕೂಡ ಅದನ್ನ ಜಗತ್ತಿನ ಸರ್ವಶ್ರೇಷ್ಠ ಚಿತ್ರ ಅನ್ನೋ ಹಾಗೆ ಬಿಲ್ಡಪ್ ಕೊಟ್ಟಿದ್ದು ಚಿತ್ರ ಪ್ರೇಮಿಗಳಿಗೆ ಧ್ರುವ ಮೇಲಿರೋ ನಂಬಿಕೆ ಹೊರಟೋಗುವಂತೆ ಮಾಡಿತ್ತು. ಎಷ್ಟಕ್ಕೂ ಧ್ರುವ ಸುಮ್ಮನಾಗಲಿಲ್ಲ. ಮಾರ್ಟಿನ್ ಚಿತ್ರ ಬಿಡುಗಡೆಯಾಗಿ ಜನರೆಲ್ಲ ಉಗ್ಯೋದಕ್ಕೆ ಶುರು ಮಾಡಿದ ಮೇಲೂ ಆ ಚಿತ್ರವನ್ನ ಹೊಗಳೋದನ್ನ ನಿಲ್ಲಿಸೋದಿಲ್ಲ. ಆಗ್ಲೂ ನಮ್ಮ ಸಿನಿಮಾ ಸೂಪರ್ ಸಕ್ಸಸ್ ಆಗಿದೆ, ನಮಗಾಗದವರು ಹೊಟ್ಟೆ ಕಿಚ್ಚಿನಿಂದ ಸುಳ್ಳು ಪ್ರಚಾರ ಮಾಡ್ತಿದ್ದಾರೆ ಅಂತ ಪರೋಕ್ಷವಾಗಿ ದರ್ಶನ್ ಅಭಿಮಾನಿಗಳ ಕಡೆಗೆ ಬೆರಳು ತೋರಿಸ್ತಾರೆ. ಇದಂತೂ ಬೇಕೇ ಆಗಿರ್ಲಿಲ್ಲ.
ನಾನು ಆಗ್ಲೇ ಸೂಕ್ಷ್ಮವಾಗಿ ಹೇಳ್ದೆ, ಕರ್ನಾಟಕ ಜನಗಳಿಗೆ ಸ್ವಂತ ಬುದ್ಧಿ ಇದೆ. ಸೊ ಸಿನಿಮಾ ಎಲ್ಲರೂ ನೋಡ್ತಾ ಇದ್ದಾರೆ, ಆಶೀರ್ವಾದ ಮಾಡಿದ್ದಾರೆ.
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಇನ್ನು ಸಿನಿಮಾ ವಿಮರ್ಶಕರ ಮೇಲೆ ಕೇಸ್ ಹಾಕಿಸಿ, ವಿಡಿಯೋ ಡಿಲೀಟ್ ಮಾಡಿಸಿ, ಕಾಪಿರೈಟ್ ಸ್ಟ್ರೈಕ್ ಮಾಡಿಸಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಕಡಿವಾಣ ಹಾಕೋ ವಿಚಾರದಲ್ಲಿ ಪಾಲುದಾರರಾಗಿದ್ದು ಧ್ರುವ ಸರ್ಜಾ ಇಮ್ಮೆಚ್ಯೂರಿಟಿಗೆ ದೊಡ್ಡ ಸಾಕ್ಷಿ. ಯಾರೋ ನಾಲ್ಕು ಜನ ಅಭಿಮಾನಿಗಳು ಮನೆ ಗೇಟ್ ಮುಂದೆ ಬಂದು ಡೈಲಾಗ್ ಹೊಡೆದ ಕ್ಷಣ ನಾಲ್ಕು ಚಿತ್ರಕ್ಕೆ 40 ಚಿತ್ರಗಳ ಅನುಭವ, ಅರ್ಹತೆ ಬಂದ್ ಹೋಗೋದಿಲ್ಲ. ಕಲಿಯೋದು ತುಂಬಾ ಇರುವಾಗ ತಲೆ ತಗ್ಗಿಸಿ ನಡೆದಷ್ಟು ಒಳ್ಳೇದು ಅನ್ನೋದನ್ನ ಮಾವ ಅರ್ಜುನ್ ಸರ್ಜಾರಿಂದ ಕೂಡ ಕಲಿಯದೆ ಹೋಗಿದ್ದು ಬೇಸರದ ಸಂಗತಿ. ಬಹುಶಃ ಧ್ರುವ ಸರ್ಜಾಗೆ ಸೋಲನ್ನ ಸ್ವೀಕಾರ ಮಾಡುವಂತಹ ಪ್ರೌಢಿಮೆ ಬಂದೇ ಇಲ್ಲ. ಒಂದ್ ವೇಳೆ ಮಾರ್ಟಿನ್ ಕೆಟ್ಟ ಸಿನಿಮಾ ಅಂತ ಒಪ್ಪಿಕೊಂಡಿದ್ರೆ, ಅದರ ಸೋಲನ್ನ ಸಹಜವಾಗಿ ಸ್ವೀಕಾರ ಮಾಡಿದ್ರೆ ಇಷ್ಟು ಕೆಟ್ಟ ಹೆಸರು ಬರ್ತಾ ಇರಲಿಲ್ಲ. ಈಗ ಮುಂದೆ ಇರೋದು ಮಾರ್ಟಿನ್ಗಿಂತ ಅಪಾಯಕಾರಿಯಾದಂತಹ ಕೆಡಿ ಚಿತ್ರ. ಯಾಕೆಂದ್ರೆ ಬಿಲ್ಡಪ್ ಕೊಡೋದ್ರಲ್ಲಿ ಈ ಚಿತ್ರದ ನಿರ್ದೇಶಕ ಪ್ರೇಮ್ ಆರ್ ಚಂದ್ರು ಹಾಗೂ ಎಪಿ ಅರ್ಜುನ್ಗೆ ಮಹಾಗುರು. ಸೋಲು ಗೆಲುವು ಏನೇ ಇರಲಿ, ಎರಡನ್ನೂ ತಾವು ಹೇಗೆ ತಗೋತೀನಿ ಅನ್ನೋದು ತುಂಬಾನೇ ಮುಖ್ಯ. ಇನ್ನು ಚಿಕ್ಕ ವಯಸ್ಸು, ಮಾಡಬೇಕಾದಂತಹ ಚಿತ್ರಗಳು, ಗಳಿಸಬೇಕಾದಂತಹ ಅನುಭವ ಇನ್ನೂ ಕೂಡ ಬೇಕಾದಷ್ಟಿದೆ. ಅಹಂಕಾರಕ್ಕೆ ಯಾಕಿಷ್ಟು ಆತುರವೋ ಗೊತ್ತಿಲ್ಲ. ಇಷ್ಟರ ಮೇಲೂ ಮಾರ್ಟಿನ್ ಸಿನಿಮಾ ಸಮಯದಲ್ಲಿ ತೋರಿಸಿದಂತಹ ಬಿಲ್ಡಪ್ ತೋರಿಸಲೇಬೇಕು ಅಂತಿದ್ರೆ ಧ್ರುವ ಸರ್ಜಾ ಒಂದು 50 ಸಿನಿಮಾ ಮಾಡೋ ತನಕ ಸಹನೆಯನ್ನ ಇಟ್ಕೊಂಡ್ರೆ ಒಳ್ಳೇದು. ಇಲ್ಲದೆ ಹೋದ್ರೆ ಮಾರ್ಟಿನ್ ಆದ್ರೂ ಅಷ್ಟೇ, ಕೇಡಿ ಆದ್ರೂ ಅಷ್ಟೇ, ಕೇಡುಗಾಲಕ್ಕೆ ನಾಯಿ ಮೊಟ್ಟೆ ಇಟ್ಟಂತಾಗೋದ್ರಲ್ಲಿ ಸಂಶಯವೇ ಇಲ್ಲ. ಮತ್ತೆ ಮೀಟ್ ಮಾಡೋಣ ಸಿನಿಮಾಸ್ನ ಮತ್ತೊಂದು don't care ಎಪಿಸೋಡ್ನಲ್ಲಿ. ಸಿನಿಮಾಸ್ ಇದು no bogus, no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.